ನಾನು ವೆಂಕಟೇಶ್ ಎಚ್ ಬೋರ್ಸೆ, ಜಿಲ್ಲಾ ನ್ಯಾಯಾಧೀಶ ಮತ್ತು ಈಗ ಕರ್ನಾಟಕ ಆರ್ಬಿಟ್ರೇಟರ್ ಆಗಿ ಆರ್ಬಿಟ್ರೇಷನ್ ಸೆಂಟರ್ ಹೈಕೋರ್ಟ್ನಲ್ಲಿ ಕೆಲಸ ಮಾಡುತ್ತಿದ್ದೇನೆ. ನಿನ್ನೆ ಎಲ್ಲ ದಲಿತ ಸಮುದಾಯಗಳು ಒಕ್ಕಟ್ಟಾಗಿ ಮತ್ತು ರಾಜ್ಯ ಡಿಎಸ್ಎಸ್ ಮಟ್ಟದ ಪದಾಧಿಕಾರಿಗಳು ಒಟ್ಟಿಗೆ ಸೇರಿ ಈ ಒಳ ಮೀಸಲಾತಿಯ ಬಗ್ಗೆ ಸುದೀರ್ಘವಾಗಿ ಚರ್ಚಿಸಲಾಯಿತು. ಆ ಚರ್ಚೆಯಲ್ಲಿ ಯಾರಿಗೂ ಅನ್ಯಾಯ ಆಗದಂತೆ ಮುಖ್ಯಮಂತ್ರಿಗಳು ಒಳ್ಳೆಯ ನಿರ್ಧಾರ ತೆಗೆದುಕೊಂಡು ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು ಅಂತ ನನ್ನ ಮತ್ತು ಉಳಿದ ಎಲ್ಲ ದಲಿತ ಸಂಘಗಳು ಮತ್ತು ಡಿಎಸ್ಎಸ್ಸಿನ ಪದಾಧಿಕಾರಿಗಳು ಒಮ್ಮತದಿಂದ ನಿರ್ಧಾರ ಬಂದು, ಇವತ್ತು ಬೆಳಗ್ಗೆ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಭೇಟಿಯಾಗಿ ಆ ಬಗ್ಗೆ ಒಂದು ಮನವಿ ಸಲ್ಲಿಸಿರುತ್ತೇವೆ. ಆ ಮನವಿ ಸಲ್ಲಿಸಿದಾಗ ಮಾನ್ಯ ಮುಖ್ಯಮಂತ್ರಿಗಳು ಒಳ್ಳೆಯ ರೀತಿಯಿಂದ ಸ್ಪಂದನೆ ನೀಡಿದ್ದಾರೆ. ಅವರು ಸಹ ಈ ಮೀಸಲಾತಿಯ ವರದಿಯನ್ನು ಸಂಪೂರ್ಣವಾಗಿ ನೋಡಿ, ಮಂತ್ರಿಮಂಡಲದಲ್ಲಿ ಚರ್ಚೆ ಮಾಡಿ ಆ ಬಗ್ಗೆ ಒಂದು ನಿರ್ಧಾರ ತೆಗೆದುಕೊಳ್ಳುತ್ತೇನೆ ಅಂತ ತಿಳಿಸಿರುತ್ತಾರೆ.
ಈ ಇವತ್ತಿನ ಅನಿವಾರ್ಯ ಒಳ ಮೀಸಲಾತಿ ಕುರಿತಂತೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಏನು ವರದಿಯನ್ನು ಕೊಟ್ಟಿದ್ದಾರೆ, ಆ ವರದಿಯ ಬಗ್ಗೆ ಕೆಲವು ಆಕ್ಷೇಪಣೆಗಳು, ಅಪಸ್ವರಗಳು ಸಮಾಜದಲ್ಲಿ ಎದ್ದಿದ್ದಾವೆ ಮತ್ತು ಆ ಬಗ್ಗೆ ಸಮುದಾಯದ ಬೇರೆ ಬೇರೆ ಜನಗಳಲ್ಲಿ ಅಸಮಾಧಾನಗಳು ಕೂಡ ಎದ್ದಿದ್ದಾವೆ. ಈ ಅಸಮಾಧಾನವನ್ನು ಸಹಮತದಿಂದ ಎಲ್ಲರೂ ಒಟ್ಟಿಗೆ ಕೂತು ಪರಿಹಾರ ಮಾಡಿಕೊಂಡು ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕಾದಂಥ ಅನಿವಾರ್ಯತೆ ಇದೆ ಇವತ್ತು. ಹಾಗಾಗಿ ಯಾರಿಗೂ ಅನ್ಯಾಯವಾಗದ ರೀತಿಯಲ್ಲಿ, ಎಲ್ಲ ಸಮುದಾಯಗಳಿಗೂ ಸಮಾನ ಅವಕಾಶಗಳು ಸಿಗೋ ರೀತಿಯಲ್ಲಿ, ಯಾರು ಅವಕಾಶ ವಂಚಿತರಿದ್ದಾರೋ ಅವರಿಗೆ ಅವಕಾಶಗಳನ್ನು ಕಲ್ಪಿಸೋ ರೀತಿಯಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೆ ತರುವಂಥ ಜವಾಬ್ದಾರಿ ಸರ್ಕಾರದ ಮೇಲಿದೆ.
ಇದಕ್ಕಿಂತ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಪರಿಶಿಷ್ಟ ಜಾತಿಯಲ್ಲಿ ಇರ್ತಕ್ಕಂಥ 101 ಸಮುದಾಯಗಳು ಕೂಡ ಒಂದೇ ಮನಸ್ಸಲ್ಲಿ ಇದ್ದು ಬಾಬಾ ಸಾಹೇಬರ ಕನಸನ್ನು ನನಸು ಮಾಡೋದ್ರ ಕಡೆ ನಾವು ಹೆಚ್ಚು ಕೆಲಸ ಮಾಡಬೇಕಾಗಿದೆ. ಹಾಗಾಗಿ ಭಿನ್ನಾಭಿಪ್ರಾಯಗಳನ್ನು ಬಗೆಹರಿಸಿಕೊಂಡು ಒಳ ಮೀಸಲಾತಿಯನ್ನು ಜಾರಿಗೆ ತರೋದ್ರ ಮೂಲಕ ಇಡೀ ಸಮಸ್ತ ದಲಿತ ಸಮುದಾಯ ಒಟ್ಟಾಗಿ ಇರಬೇಕು ಮತ್ತು ಯಾರು ನಿಜವಾಗ್ಲೂ ದಲಿತ ಸಮುದಾಯದ ವೈರಿಗಳಾಗಿದ್ದಾರೋ ಕೋಮುವಾದಿ ಶಕ್ತಿಗಳು, ಕೋಮುವಾದಿ ಶಕ್ತಿಗಳನ್ನು ಹಿಮ್ಮೆಟ್ಟಿಸೋದಕ್ಕೆ ಎಲ್ಲರೂ ಒಂದಾಗಿ ಹೆಜ್ಜೆ ಇಡಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ. ಹಿಂದೂದರ ಹೊನ್ನಾಪುರ.
ಎಲ್ರಿಗೂ ನನ್ನ ಹೆಸರು ವೆಂಕಟೇಶ್ ಅಂತ, ಕೊರಮ ಸಮಾಜದ ಮುಖಂಡ ನಾನು. ನಮ್ಮ ಮುಖ್ಯಮಂತ್ರಿಗಳು ಸಮ ಸಮಾಜದ ಕಲ್ಪನೆಯಲ್ಲಿದ್ದಾರೆ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನೋ ಒಂದು ಸಿದ್ಧಾಂತನ ಇಟ್ಕೊಂಡು ಬಂದು ರಾಜ್ಯ ಸರ್ಕಾರ ನಡೆಸ್ತಾ ಇದ್ದಾರೆ. ಹಾಗಾಗಿ ಅವರು ಎಲ್ಲರಿಗೂ ಸಮಾನವಾದಂಥ ಅವಕಾಶಗಳನ್ನು ಕೊಡ್ತಾರೆ, ಯಾರಿಗೂ ಅನ್ಯಾಯ ಆಗದೆ ಇರೋ ರೀತಿಯಲ್ಲಿ ನೋಡ್ಕೊಳ್ತಾರೆ ಅನ್ನೋದು ನಮ್ಮ ಆಶಯ ಆಗಿದೆ. ಇವತ್ತು ನಾವು ಮುಖ್ಯಮಂತ್ರಿ ಭೇಟಿ ಮಾಡಿ ಅವರಿಗೆ ಒಂದು ಮನವಿ ಕೊಟ್ಟಿದ್ದೀವಿ. ನಾವು ಒಳ ಮೀಸಲಾತಿ ಪರ ಇದ್ದೀವಿ, ಅದರೆಲ್ಲ ನಾವು ವಿರೋಧಿಸ್ತಾ ಇಲ್ಲ. ಅದರಲ್ಲಿ ನ್ಯೂನ್ಯತೆಗಳಿದೆ. ಆ ನ್ಯೂನ್ಯತೆಗಳನ್ನ ಸರಿಪಡಿಸಿ, ಸಣ್ಣ ಪುಟ್ಟ ನ್ಯೂನ್ಯತೆಗಳನ್ನು ಸರಿಪಡಿಸಿ ಎಲ್ಲರಿಗೂ ಸಮಾನವಾದಂಥ ಅವಕಾಶಗಳನ್ನು ಕೊಡಿ ಅಂತ ಹೇಳಿದ್ದೀವಿ. ಇದರಲ್ಲಿ ಒಂದು ಅಂಶ ನಾವು ನೋಡಿದ್ದೇನು ಅಂದ್ರೆ, ಟಚಬಲ್ಸ್, ಅನ್ಟಚಬಲ್ಸ್ ಅಂತ ಇದನ್ನು ವರ್ಗೀಕರಣ ಮಾಡಿದ್ದಾರೆ. ಅದು ಸುಪ್ರೀಂ ಕೋರ್ಟ್ ಸಹ ಹೇಳಿಲ್ಲ ಆ ತರ ಮಾಡಿ ಅಂತ. ರಾಜ್ಯ ಸರ್ಕಾರ ಕೊಟ್ಟಿರೋ ಗೈಡ್ಲೈನ್ ಅಲ್ಲೂ ಆ ತರ ಇಲ್ಲ. ಈ ತರದನ್ನೆಲ್ಲ ಸಣ್ಣ ಪುಟ್ಟ ಕರೆಕ್ಷನ್ಸ್ ಮಾಡೋದ್ರಲ್ಲಿ ನಮ್ದು ಯಾವುದೇ ತಕರಾರಿಲ್ಲ. ಹಾಗಾಗಿ ನಾವು ಸಿದ್ದರಾಮಯ್ಯ ಅವರ ಕೈ ಬಲಪಡಿಸೋದಕ್ಕೆ ನಾವು ಸದಾ ಸಿದ್ಧರಿದ್ದೀವಿ. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ. ನಾನು ಡಾಕ್ಟರ್ ಮೋಹನ್ ಹುಳ್ಳಿಕಾಶಿ, ಅಖಿಲ ಕರ್ನಾಟಕ ಚರ್ಮಕಾರ ಮಹಾಸಭಾ ಗೌರವಾಧ್ಯಕ್ಷ. ಈ ದಿನ ನಾವು ಕೆಲವೊಂದು ಪಂಗಡಗಳು ಅನ್ಯಾಯಕ್ಕೆ ಒಳಗಾದಂಥ ಕೆಲವು ಸಮಾಜ ಎಲ್ಲರೂ ಒಟ್ಟುಗೂಡಿ ಮುಖ್ಯಮಂತ್ರಿಯನ್ನು ಭೇಟಿಯಾಗಿ ನಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡಿದ್ದೇವೆ. ಅವರು ಚೆನ್ನಾಗಿ ಸ್ಪಂದಿಸಿದ್ದಾರೆ. 1/8/25ರಂದು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದಿಂದ ವರದಿ ಸಲ್ಲಿಕೆಯಾಗಿದೆ. ಮತ್ತು ಆ ವರದಿಯನ್ನು ಕೂಲಂಕಷವಾಗಿ ಪರಿಶೀಲಿಸಿದಾಗ ಎಷ್ಟೋ ಸಮಾಜ ಸಮುದಾಯಗಳಿಗೆ ಅನ್ಯಾಯವಾಗಿದೆ. ಅದರಂತೆ ನಮ್ಮ ಚರ್ಮಕಾರ ಸಮುದಾಯಕ್ಕೂ ಸಹ ತುಂಬಾ ಅನ್ಯಾಯ ಆಗಿದ್ದು ಕಂಡು ಬರ್ತಾ ಇದೆ. ಮೊದಲನೆಯದಾಗಿ ನಮ್ಮ ಜನಸಂಖ್ಯೆ.
2011ರಲ್ಲಿ ನಮ್ಮ ಜನಸಂಖ್ಯೆ ಏನಿತ್ತು ಅದನ್ನು ನೋಡಿದಾಗ ಈಗಿನ ಜನಸಂಖ್ಯೆ ತುಂಬಾ ಕಡಿಮೆ ಆಗಿದೆ. ಅದು ಮೇಲೆ ಏರಿಕ್ಕಿಂತ ಕೆಳಗೆ ಇಳಿದ್ಬಿಟ್ಟಿದೆ. ಕನಿಷ್ಠ ಪಕ್ಷ ಏನಂದ್ರೆ 25% ಕಡಿಮೆ ಆಗಿದೆ. ನಾವು ಆವಾಗ 7,20,45,000 ಕನಿಷ್ಠ ಜನಸಂಖ್ಯೆ ಇತ್ತು ನಮ್ಮದು 22, 32 ಮತ್ತು 93ರಲ್ಲಿ ಕೂಡಿಸಿ ನೋಡಿದಾಗ. ಈಗ ಅದು ಇದು ಮಾಡಿ ನೋಡಿ, ನಾವು ಗಣನೆಗೆ ತಗೊಂಡ್ರೆ, ಗ್ರೋತ್ ರೇಟ್ ಅಂತ ಗಣನೆಗೆ ತಗೊಂಡು ನೋಡಿದ್ರೆ ಕನಿಷ್ಠ 8.5 ಲಕ್ಷದಿಂದ 9 ಲಕ್ಷ ಆಗ್ತದೆ. ಆದ್ರೆ ಈಗ ತೋರಿಸಿದ್ರೆ ನಮ್ದು 5, 5.5 ಲಕ್ಷ ತೋರಿಸಿದ್ರೆ, ತುಂಬಾ ಕಡಿಮೆ ತೋರಿಸಿದ್ರೆ. ಇದರಂತೆ ನಾವು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರಿಗೆ ಈ ಮೊದಲು ಎರಡು ಮೂರು ಸಲ ವಿನಂತಿಸಿಕೊಂಡಿದ್ದೇವೆ. 22, 32 ಮತ್ತು 90ರಲ್ಲಿ ಹಂಚಿ ಹರಿದ ಏಕರೂಪತೆ, ಅಂದ್ರೆ ಹೋಮೋಜಿನಿಯಸ್ ಗ್ರೂಪ್, ಈ ಏಕರೂಪತೆ ಎಲ್ಲ ಸಮುದಾಯಗಳನ್ನು ಒಂದೇ ಗುಂಪಿನಡಿ ಪ್ರತ್ಯೇಕವಾಗಿ ವಿಂಗಡಿಸಿ ಪ್ರತ್ಯೇಕ ಗುಂಪಿನಲ್ಲಿ ಇಡಿ ಅಂತ ಹೇಳಿ. ಆದರೆ ಅದನ್ನು ಯಾವುದನ್ನು ಗಣನೆಗೆ ತೆಗೆದುಕೊಂಡಿಲ್ಲ ಆಯೋಗ. ಹೀಗಾಗಿ ನಮ್ಗೆ ತುಂಬಾ ಅನ್ಯಾಯ ಆಗಿದೆ. ಈಗ ಮೊದಲಿನಂತೆ ನಾವು ಬೇರೆ ಬೇರೆ ಗುಂಪಿನಲ್ಲಿ ಚೆದರಿ ಹೋಗಿ ನಮ್ಮ ಸಮುದಾಯದ ಜನಸಂಖ್ಯೆ ಕಡಿಮೆ ಅಂತ ತೋರಿಸಿದ್ರೆ ತುಂಬಾ ಅನ್ಯಾಯ. ಅದರಂತೆ ಈ ವರದಿಯನ್ನು ವಿಶ್ಲೇಷಣೆ ಮಾಡಿ ನೋಡಿದಾಗ ನಮ್ಮ ಸಮುದಾಯ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ತುಂಬಾ ಕನಿಷ್ಠ ಮಟ್ಟದಲ್ಲಿದೆ. ಆದರೆ ಅದರ ಬಗ್ಗೆ ವರದಿಯಲ್ಲಿ ಏನೂ ಉಲ್ಲೇಖ ಮಾಡಿಲ್ಲ. ಇದು ನಮಗೆ ತುಂಬಾ ಅನ್ಯಾಯ ಆಗಿದೆ. ಈ ಕೆಲವೊಂದು ಸರ್ಕಾರಿ ನೌಕರಿ ಎ ಮತ್ತು ಬಿ ಗುಂಪಿನಲ್ಲಿ ನಮ್ಮ ಸಮಾಜದ ಜನಸಂಖ್ಯೆ ತುಂಬಾ ಕಡಿಮೆ ಇದೆ. ಅದರಂತೆ ಅನುದಾನವನ್ನು ನೋಡಿ, ಅನುದಾನದಲ್ಲಿ ನಮ್ಮ ಸಮುದಾಯ ತುಂಬಾ ಹಿಂದೆ ಉಳ್ಕೊಂಡಿದೆ. ಕೇವಲ ಲಿಡ್ಕರದಲ್ಲಿ ಅಷ್ಟೇ ನಮ್ಮ ಸ್ವಲ್ಪ ಎರಡನೇ ಸ್ಥಾನದಲ್ಲಿದೆ. ಉಳ್ಕಿದ ಎಲ್ಲ ಕಡೆ ನಮ್ಮ ಸಮುದಾಯಕ್ಕೆ ಸಿಕ್ಕ ಅನುದಾನ ಕನಿಷ್ಠ ಮಟ್ಟದಲ್ಲಿದೆ. ಇವನ್ನೆಲ್ಲ ನೋಡಿದಾಗ ನಾವು ಎಷ್ಟೊಂದು ಅನ್ಯಾಯಕ್ಕೆ ಒಳಗಾಗಿ ತುಳಿಯಲ್ಪಟ್ಟಿದ್ದೇವೆ. ಕೆಲವೊಂದು ಸಮಾಜ ಬಲಾಢ್ಯ ಸಮುದಾಯಗಳಿಂದ ನಾವು ಎಷ್ಟೊಂದು ಕೆಳಗೆ ತುಳಿಯಲ್ಪಟ್ಟಿದೆ ಅನ್ನೋದು ಎದ್ದು ಕಾಣ್ತದೆ. ಇವತ್ತು ಭೇಟಿಯಾಗಿ ನಾವು ಇವನ್ನೆಲ್ಲ ಕೂಲಂಕಷವಾಗಿ ನಮ್ಮ ಸಿಎಂ ಜೊತೆಯವರಿಗೆ ಹೇಳಿದ್ದೇವೆ, ಮುಖ್ಯಮಂತ್ರಿಯವರಿಗೆಲ್ಲ ಮನವಿ ಮಾಡಿಕೊಂಡಿದ್ದೇವೆ. ಅವರು ಸ್ಪಂದನೆ ಮಾಡಿದ್ದಾರೆ. ಇದಕ್ಕೆ ಇನ್ನೂ ಸಮುದಾಯದವರು ನಾವೆಲ್ಲರೂ ಒಗ್ಗಟ್ಟಾಗಿ ಒತ್ತಾಯ ಹಾಕಿ ಅದನ್ನು ಸರಿಪಡಿಸಬೇಕಂತೇಳಿ ಇನ್ನೊಮ್ಮೆ ಎಲ್ಲರಲ್ಲಿ ವಿನಂತಿ ಮಾಡ್ಕೊತೇನೆ. ನಮಸ್ಕಾರ.
ನನ್ನ ಹೆಸರು ಮರಿಯಪ್ಪ ಹಳ್ಳಿ, ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕರು. ಇವತ್ತು ಬೆಳಗ್ಗೆ ಸುಮಾರು 10 ಸಂಘಟನೆಗಳು ಮತ್ತು ಜಾತಿ ಸಂಬಂಧಪಟ್ಟಂತ ಪ್ರಮುಖರು ಸೇರಿ ಮುಖ್ಯಮಂತ್ರಿಯವರಿಗೆ ಬೆಳಗ್ಗೆ 10 ಗಂಟೆಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿವಿ. ಮುಖ್ಯಮಂತ್ರಿಗಳಿಗೆ ನಾವು ವಿನಂತಿಯನ್ನು ಮಾಡಿಕೊಂಡಿದ್ದೀವಿ. ಒಳ ಮೀಸಲಾತಿ ಈಗಾಗಲೇ ನಾಗಮೋಹನ್ ದಾಸ್ ಅವರು ವರದಿ ಕೊಟ್ಟಿರ್ತಕ್ಕಂಥದ್ರಲ್ಲಿ ದೋಷಪೂರಿತವಾಗಿದ್ದು, ಅದು ಸರಿ ಮಾಡಿ ಎಲ್ಲಾ ಜಾತಿ ಜನಾಂಗದವರಿಗೆ ಸಮನಾಗಿ ಬರೋ ರೀತಿಯಲ್ಲಿ ಮಾಡಿ ಅದು ಅಂಗೀಕರಿಸಬೇಕು. ಈ 19ನೇ ತಾರೀಕು ನೀವೇನು ಅವಸರದಲ್ಲಿ ಕ್ಯಾಬಿನೆಟ್ ಸಭೆ ಕರೆದಿದ್ರಿ, ಆ ಸಭೆಯಲ್ಲಿ ಅಂಗೀಕಾರ ಮಾಡೋದಕ್ಕಿಂತ ಮೊದಲು ಪರಿಷ್ಕರಣೆ ಮಾಡಿ ಅಥವಾ 19ನೇ ತಾರೀಕು ಒಳಗಾಗಿ ಆದರೂ ಕೂಡ ಪರಿಷ್ಕರಣೆ ಮಾಡಿ, ಅದು ಅವತ್ತೇ ತಂದರೂ ಕೂಡ ನಮ್ದೇನು ಯಾವುದೇ ತಕರಾರಿಲ್ಲ. ನಾವು ರಾಜ್ಯದಲ್ಲಿ ದಲಿತ ಸಂಘರ್ಷ ಸಮಿತಿ 45 ವರ್ಷಗಳಿಂದ ಯಾವುದೇ ಜಾತಿ ಹೆಸರಿನ ಮೇಲೆ ಸಂಘಟನೆ ಮಾಡಿರ್ತಕ್ಕಂಥವರಲ್ಲ. ಮಾದರು ಮತ್ತು ಹೊಲೆಯರಿಗೆ ಅವರವರ ಜಾತಿಗೆ ಅನುಗುಣವಾಗಿ ಮೀಸಲಾತಿಯನ್ನು ದಕ್ಕಬೇಕು ಅಂತಕ್ಕಂಥದ್ದನ್ನು ನಾವು ದಲಿತ ಸಂಘರ್ಷ ಸಮಿತಿಯವರು ಆಶೆಯನ್ನು ಇಟ್ಕೊಂಡಿದ್ದೀವಿ. ಕರ್ನಾಟಕದಲ್ಲಿ ದಲಿತ ಸಂಘರ್ಷ ಸಮಿತಿಯ ಯಾವುದೇ ಗುಂಪಿನವರಾಗಿರ್ಬೋದು, ನಮ್ಮ ಗುಂಪಿನವರಾಗಿರ್ಬೋದು, ಯಾವುದೇ ಗೊಂದಲಕ್ಕೀಡಾಗಲಾರದೆ ಸಮನಾಗಿ ಜಾತಿಗನುಗುಣವಾಗಿ ಅದು ಸಿಗಬೇಕೇ ಹೊರತು ಈಗ ಪರಿಷ್ಕರಣೆ ಮಾಡ್ತಕ್ಕಂಥದ್ದು ಯಾರ ವಿರೋಧ ಅಲ್ಲ, ಮಾದಿಗರ ವಿರೋಧನೂ ಅಲ್ಲ, ಹೊಲೆಯರ ವಿರೋಧನೂ ಅಲ್ಲ, ಬಂಜಾರ ಸಮಾಜದ ವಿರೋಧನೂ ಅಲ್ಲ. ಎಲ್ಲರೂ ಸೇರಿ ಅದು ಸಮನಾಗಿ ಪರಿಷ್ಕರಣೆ ಆಗಲಿ ಅಂತಕ್ಕಂಥ ಒಂದೇ ವಿಚಾರದಡಿಯಲ್ಲಿ ನಾವೆಲ್ಲರೂ ಹೋಗಿ ಅದು ಅಂಗೀಕಾರ ಮಾಡಲಿ ಅಂತಕ್ಕಂಥದನ್ನ ನಾವು ಇವತ್ತು ಮುಖ್ಯಮಂತ್ರಿಯವರಿಗೆ ಮನವಿಯನ್ನ ಮಾಡಿದ್ವಿ. ಮುಖ್ಯಮಂತ್ರಿ ಅದಕ್ಕೆ ಸ್ಪಂದಿಸಿದ್ದಾರೆ. ಅದು ನಾವು ಒಳ್ಳೆ ನಿರ್ಣಯ ತಗೋತೀವಿ ಅಂತಕ್ಕಂಥದ್ದು ಬೆಳಗ್ಗೆ ನಮ್ಮೆಲ್ಲರಿಗೂ, ಎಲ್ಲ ಸಂಘಟನೆದವರಿಗೂ ಆಶ್ವಾಸನೆಯನ್ನ ಕೊಟ್ಟಿರ್ತಕ್ಕಂಥದ್ದು.
ನಮಸ್ಕಾರ, ನನ್ನ ಹೆಸರು ಆದರ್ಶ್ ಯಲ್ಲಪ್ಪ ಅಂತ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಅಲೆಮಾರಿ ಸಮುದಾಯಗಳ ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷ. ಇವತ್ತು ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಏನು ಪರಿಶಿಷ್ಟ ಜಾತಿ ಒಳಗಡೆ ವರ್ಗೀಕರಣ, ಒಳ ವರ್ಗೀಕರಣದ ಬಗ್ಗೆ ಒಂದು ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಿದ್ರು. ಅದ್ರ ಬಗ್ಗೆ ಸಮಸ್ತ ಎಲ್ಲ 101 ಸಮುದಾಯಗಳ, ಪರಿಶಿಷ್ಟ ಜಾತಿಯಲ್ಲಿ ಬರುವ ಎಲ್ಲ 101 ಸಮುದಾಯಗಳ ಒಂದು ಒಕ್ಕೂಟವನ್ನು ಮಾಡಿ ಅದಕ್ಕೆ ದಲಿತ ಸಂಘರ್ಷ ಸಮಿತಿಗಳ ಒಕ್ಕೂಟ ಅನ್ನೋ ಒಂದು ವೇದಿಕೆ ಅಡಿಯಲ್ಲಿ ನಿನ್ನೆ ಒಂದು ಒಳ್ಳೆ ಸುದೀರ್ಘವಾದ ಒಂದು ಚರ್ಚೆಯನ್ನು ಮಾಡಿದ್ದೇವೆ. ಈ ಸಭೆಯಲ್ಲಿ ಹಲವಾರು ತೀರ್ಮಾನಗಳನ್ನ ಕೈಗೊಂಡ್ವಿ. ಅದರಲ್ಲಿ ಒಂದು ತೀರ್ಮಾನ ಏನಂದ್ರೆ, ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಅವರಿಗೆ ಒಂದು ಮನವಿಯನ್ನು ಸಲ್ಲಿಸೋದ್ರ ಬಗ್ಗೆ. ಅವ್ರನ್ನ ಭೇಟಿ ಮಾಡಿ ನಾವು ಒಳ ಮೀಸಲಾತಿಯ ಪರ ಇದ್ದೀವಿ, ಎಲ್ಲಾ ಸಮುದಾಯಗಳಿಗೂ ನ್ಯಾಯ ಸಿಗಬೇಕು, ಎಲ್ಲಾ ಸಮುದಾಯಗಳಿಗೂ ಒಂದೇ ರೀತಿಯಲ್ಲಿ ಏನೇನು ತಾರತಮ್ಯಗಳಾಗಿದೆಯೋ ಅದನ್ನೆಲ್ಲ ಬಗೆಹರಿಸೋ ಒಂದು ವರದಿ ಆಗಬೇಕು ಇದು. ಆ ರೀತಿಯಲ್ಲಿ ಇದನ್ನ ಪರಿಷ್ಕರಣೆ ಮಾಡಿ ಒಂದು ತೀರ್ಮಾನವನ್ನು ತಗೊಳ್ಳಿ ಅಂತ ನಾವೆಲ್ಲರೂ ಆಗ್ರಹ ಮಾಡಿದ್ದೀವಿ. ಮುಖ್ಯಮಂತ್ರಿಗಳಿಗೆ ಇನ್ಫ್ಯಾಕ್ಟ್ ಬೇಡ್ಕೊಂಡಿದ್ದೀವಿ. ನೋಡೋಣ ಅವ್ರು ಯಾವ ರೀತಿ ಒಂದು ತೀರ್ಮಾನವನ್ನು ತಗೊಳ್ತಾರೆ ಅನ್ನೋದನ್ನ.
ನಮಸ್ಕಾರ. ಈಗಾಗಲೇ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರ ಆಯೋಗ ಪರಿಶಿಷ್ಟ ಜಾತಿಯ ಮೀಸಲಾತಿಯನ್ನು ವರ್ಗೀಕರಣ ಮಾಡಬೇಕನ್ನುವಂತಹ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದೆ. ವರದಿಯನ್ನು ನಾವು ಮೇಲ್ನೋಟದಲ್ಲಿ ಗಮನಿಸಿದಾಗ ವರದಿಯಲ್ಲಿ ಸಮುದಾಯಗಳ ಅಂಕಿ ಸಂಖ್ಯೆ, ಗುಂಪುಗಳ ರಚನೆ, ಕುಟುಂಬಗಳ ಹಿಂದುಳಿದಿರುವಿಕೆ, ಸಾಮಾಜಿಕ ಹಿಂದುಳಿದಿರುವಿಕೆ, ಶೈಕ್ಷಣಿಕ ಹಿಂದುಳಿದಿರುವಿಕೆ ಕುರಿತಂತಹ ದತ್ತಾಂಶಗಳು ಇನ್ನೂ ಕೂಡ ನಮಗೆ ಸರಿಯಾದ ರೀತಿಯಲ್ಲಿ ಅರ್ಥ ಆಗಬೇಕಾಗಿದೆ. ಹಾಗಾಗಿ ಸಮಗ್ರವಾಗಿ ಆ ವರದಿಯ ಅಂಶಗಳನ್ನೆಲ್ಲವನ್ನೂ ಕೂಡ ಬಿಡುಗಡೆ ಮಾಡಬೇಕು, ಎಲ್ಲ ಸಮುದಾಯಗಳನ್ನು ವಿಶ್ವಾಸಕ್ಕೆ ತಗೊಳ್ಬೇಕು ಮತ್ತು ಬಹಳ ಮುಖ್ಯವಾಗಿ ಚಲವಾದಿ, ಹೊಲೆಯ, ಬಂಜಾರ, ಬೋವಿ, ಕೊರ್ಚ, ಕೊರಮ, ಸಮಗಾರ, ಡೋಹಾರ, ಕಕ್ಕಯ್ಯ, ಮೋಚಿ, ರೋಹಿದಾಸ್, ಬೋವಿ, ಕೊರ್ಚ, ಕೊರಮ, ಅಲೆಮಾರಿ ಸೂಕ್ಷ್ಮ ಸಮುದಾಯಗಳಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗದ ರೀತಿಯಲ್ಲಿ ಅವರ ಜನಸಂಖ್ಯೆ ಮತ್ತು ಅವರ ಹಿಂದುಳಿದಿರುವಿಕೆಯನ್ನು ಗಮನಕ್ಕಿಟ್ಟುಕೊಂಡು ಅವರಿಗೆ ನ್ಯಾಯಯುತವಾಗಿ ಸಲ್ಲಬೇಕಾಗಿರುವಂತಹ ಮೀಸಲಾತಿಯ ಪಾಲನ್ನ ಹಂಚಿಕೆ ಮಾಡುವಂಥ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಬೇಕಂತೇಳಿ ವಿನಂತಿ ಮಾಡಿ ರಾಜ್ಯದ ಎಲ್ಲ ದಲಿತ ಸಂಘಟನೆಗಳು ಮತ್ತು ಎಲ್ಲ ಮುಖಂಡರ ನೇತೃತ್ವದಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಭೇಟಿ ಮಾಡಿ ಮನವಿಯನ್ನು ಸಲ್ಲಿಸಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಸಕಾರಾತ್ಮಕವಾಗಿ ಪರಿಗಣಿಸಿ ಈ ಎಲ್ಲ ಸಮುದಾಯಗಳಿಗೆ ಸೂಕ್ತ ನ್ಯಾಯವನ್ನು ಕೊಡ್ತಾರೆ ಅನ್ನುವಂತಹ ಭರವಸೆಯನ್ನು ಇಟ್ಕೊಂಡಿದ್ದೇವೆ. ಸಮುದಾಯಗಳ ಐಕ್ಯತೆ ಬಹಳ ಮುಖ್ಯ. ಪರಿಶಿಷ್ಟ ಜಾತಿಯ 101 ಸಮುದಾಯಗಳು ಒಂದೇ ಬಳ್ಳಿಯ ಹೂವುಗಳಿದ್ದಂಗೆ. ಇಂತಹ ಒಂದು ಸಮುದಾಯಗಳ ಐಕ್ಯತೆಯನ್ನು ಹೊಡೆಯೋದಕ್ಕೆ, ಇವ್ರ ಮಧ್ಯೆ ದ್ವೇಷ ಬಿತ್ತೋದಕ್ಕೆ, ಇವ್ರನ್ನ ಪರಸ್ಪರ ಎತ್ತಿ ಕಟ್ಟುವಂತಹ ಕೆಲಸಗಳನ್ನು ಕೆಲವು ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಹಾಗಾಗಿ ಇಂತಹ ಷಡ್ಯಂತ್ರಗಳು ಸೋಲಬೇಕು, ಸಾಮಾಜಿಕ ನ್ಯಾಯದ ಜೊತೆ ಜೊತೆಗೆ ಈ ಸಮುದಾಯಗಳ ಐಕ್ಯತೆ ಉಳಿಬೇಕು ಅನ್ನುವಂತಹ ಒಂದು ಪ್ರಯತ್ನದಲ್ಲಿ ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ನಮ್ಮ ಸಮುದಾಯಗಳಿಗೆ ಅನ್ಯಾಯ ಆಗದ ರೀತಿಯಲ್ಲಿ ಸೂಕ್ತ ನಿರ್ಧಾರವನ್ನು ರಾಜ್ಯ ಸರ್ಕಾರ ಮಾಡಬೇಕು ಅಂತಂದೇಳಿ. ಅನಂತ್ ನಾಯ್ಕ್, ವಕೀಲರು ಮತ್ತು ಕಾರ್ಯಾಧ್ಯಕ್ಷರು, ಕರ್ನಾಟಕ ಮೀಸಲಾತಿ ಸಂರಕ್ಷಣಾ ಒಕ್ಕೂಟ.